ವಿಜಯಪುರ ನಗರದ ಬಸವೇಶ್ವರ ವೃತ್ತದಲ್ಲಿರುವ ನವರಸ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿ ಬೆಂಕಿ ಅವಘಡ. ಸುಮಾರು ಮಧ್ಯರಾತ್ರಿ ಒಂದು ಮೂವತ್ತು ಗಂಟೆಗೆ ಈ ಅವಘಡ ಸಂಭವಿಸಿದ್ದು, ಘಟನೆಗೆ ಶಾರ್ಟ್ ಸರ್ಕ್ಯೂಟ್ ಎಂದು ತಿಳಿದು ಬಂದಿದೆ. ಘಟನೆಯಲ್ಲಿ ಲಕ್ಷಾಂತರ ಮೌಲ್ಯದ ಪೀಠೋಪಕರಣಗಳು ಹಾಗೂ ಮದ್ಯ ಹಾನಿಯಾಗಿದೆ ಎಂದು ಗೊತ್ತಾಗಿದ್ದು, ಗಾಂಧಿ ಚೌಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ನಾಳೆ ನ್ಯೂಸ್ ಮಾಡ್ಕೊಂಡು
ಮಾಡ್ರಿಪ್ಪ, ನೀವು ನಮಗೂ ಗಳಿಸ್ಬೇಕಲ್ಲ. ಆಯ್ತಾ ನಂಬರ್ ನಿಮ್ಮಲ್ಲಿ?
ಐತೆ ಅಲ್ರಿ.
ಮಾಡ್ರಿ ಈಗ ನೋಡ್ರಿ, ಏನು ಇಂಥ ನಾವು.
ಬರ್ರಿ, ನೀವು ಬರ್ರಿ. ನಮಸ್ಕಾರ.
ರೀ ಅಂಗಡಿ
ಸರ್, ಅಂಗಡಿ ಎಮ್ ಜೆ ದೊರಗಲ್ ಅಂತ ರೀ, ಮನೋಜಿ ಕೆಂಪಣ್ಣ ತೊರಗಲ್ ಅಂತ, ಎಮ್ ಜೆ ದೊರಗಲ್ ಅವ್ರ ಅಂಗಡಿ
ಹಾಂ ಹಾಂ ಎಷ್ಟು ಗಂಟೆಗೆ ಆಗ್ಯದ ರೀ ಇದು?
ಇದು ಸರ. ಒಂದು ಗಂಟೆ ನಲ್ವತ್ತು ನಿಮಿಷಕ್ಕೆ ಹುಡುಗರು ಫೋನ್ ಹಚ್ಚಾರ ನಮಗೆ.
ಹಾಂ ರೀ.
ಒಂದು ಗಂಟೆ ನಲ್ವತ್ತು ನಿಮಿಷಕ್ಕೆ ಫೋನ್ ಹಚ್ಚಾರ. ಆಜು ಬಾಜು ನಮ್ಮ ಪಾನ್ ಶಾಪ್ ಹುಡುಗರು ಮತ್ತು ಬಾಜು ಅಂಗಡಿ ಹುಡುಗರು ಫೋನ್ ಹಚ್ಚಾನ.
ಹಾಂ.
ಇಮ್ಡಿಯೇಟ್ಲಿ ನಮ್ಮ ಅಂಗಡಿ ಇವರು ಶ್ರೀನಿವಾಸ ಅಂಬ್ಲಿ ಅಂತ ಅವ್ರಿಗೆ ಕೊಟ್ಟೆವು ಅಂಗಡಿ ಲೀಸ್ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲ ಹೇಳ ಫೋನ್ ಹಚ್ಚಾರ. ಮತ್ತು ನಮ್ಮ ಯಜಮಾನ್ರ ಮಗ ಅವ್ರು ನಮಗೆ ಫೋನ್ ಹಚ್ಚಾರ, ವಿಜಯ್ ತೊರಗಲ್ ಅಂತಂದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹಚ್ಚಿದ್ರು. ಹಚ್ಚಿಂದ ಎಂತಾಶಿ ಮತ್ತು ನಮ್ಮ ಯಜಮಾನ್ರು ನಮ್ಗೆ ಹಚ್ಚಿದ್ರು.
ಹ್ಞೂ
ಹಚ್ಚನ ನಾನು ಇಮಿಡಿಯೇಟ್ಲಿ ಬಂದೆ ರೀ.
ಹ್ಞೂ ಹ್ಞೂ
ಬರೋಟಿಗೆ ನಾನು ಫೋನ್ ಎರಡಾಗಿದ್ದು ರೀ. ಬರೋಟಿಗೆ ಸರ ಸುಟ್ಟು ಕರಲಾಗ್ತಿತ್ತು. ಆಮೇಲೆ ಇವ್ರು ಬಂದಿರಿ, ಫೈರ್ದವ್ರು ಬಂದಿರು, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿರು.
ಹ್ಞೂ ಹ್ಞೂ
ಅವರೆಲ್ಲ ಬಂದು ಸಹಕಾರ ಮಾಡ್ಕೊಂಡು ಎಲ್ಲ ಸಾಹಸ ಮಾಡಿ ಎಲ್ಲ ತೆಗೆದು ಶಟ್ರ್ ಒಡೆದು ಎಲ್ಲ ಕಿತ್ತಿ ಎಲ್ಲ ಎಲ್ಲ
ಹ್ಞೂ ಈ ಮಗ್ಲು ಮಗ್ಲಿರೋ ಅಂಗಡಿಗೆ ಏನಾರ ಆಗ್ಯದ?
ಏನು ಯಾವ ಅಂಗಡಿ ಯಾವ ಧಕ್ಕೆ ಆಗಿಲ್ಲ ರೀ ಆಜು ಬಾಜು.
ಹಾಂ
ಇಮಿಡಿಯೇಟ್ಲಿ ಬಂದು ಸೀನ್ ಮಾಡೋದಕ್ಕೆ ಏನು ಧಕ್ಕೆ ಆಗಿಲ್ಲ ರೀ. ಮತ್ತು ಜರ್ ಕರ್ತವ್ರು ಇಮಿಡಿಯೇಟ್ಲಿ ಬರ್ಲಿಕ್ಕಪ್ಪ ಅಂದ್ರೆ ಆಜು ಬಾಜು ಪಂಪ್ ಐತ್ರಿ, ಈ ಕಡೆ ಬುಕ್ ಸ್ಟಾಲ್ ಬುಕ್ ಇದು ಐತ್ರಿ, ಫುಲ್ ಎಲ್ಲ ಇದು ಆಗು ಸಿಚುವೇಶನ್ ಐತ್ರಿ.
ಹ್ಞೂ ಹಾಂ ಹಾಂ
ಶಾರ್ಟ್ ಸರ್ಕ್ಯೂಟ್ಲಿಂದ ಇದು ಪ್ರಾಬ್ಲಮ್ ಆಗೈತೆ ರೀ.
ಹಾಂ
ಮತ್ತು ತೆಗೆದೆಲ್ಲ ತೆಗೆದ ನಂತರ ನೋಡ್ಸಿಂದ ಫೈರ್ದವ್ರು ಬಂದು ಎಲ್ಲ ಕೂಲ್ ಮಾಡ್ಯಾರ, ಎಲ್ಲ ಕ್ಲೋಸ್ ಆಗೈತೆ ಸರ್.
ಹ್ಞೂ ಏನು main short circuit ರೀ?
ಹಾಂ ರೀ. ನನ್ನ ಹೆಸರು short circuit sir, main short circuit.
ಹ್ಞೂ ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ರಾಜೇಂದ್ರ ಸಿಂಗ್ ಹಜೇರಿ ಅಂತ ರೀ.
ಎಷ್ಟು ಎಷ್ಟು ಅಂದಾಜು?
ನೋಡ್ಬೇಕು ಸರ್ ನಾನು. ಈಗ
ಈ ಅಂದಾಜ್ ಗೊತ್ತಿರುತ್ತಲ್ಲ.
ಅಂದಾಜು ಒಂದು ಒಟ್ಟು ಒಂದು ಎಂಟು ಲಕ್ಷ ಮಾಲ್ ಐತಿ ಮ್ಯಾಮ್.
ಒಳಗ ಒಳಗ ಹೊರಗೆ ಕೂಡಿ.
ಒಳ ಹೊರಗೆ ಕುಡ್ರಿ, ಒಳಗೆ ಎಷ್ಟು ಉಳ್ದೈತೆ ನೋಡ್ಬೇಕು ಅಷ್ಟೇ. ಈಗ ಅಂದಾಜು ಗೋಡೌನ್ದಾಗ ಬಾಜುನ ಗೋಡೌನ್ ಇರ್ತದೆ, ಅಲ್ಲೇನಿಲ್ಲ ಮೇಡಮ್.
ಅಲ್ಲೇನಾಗಿಲ್ಲ.
ಮೇಡಮ್ ಅಷ್ಟೇ.
ಅದ್ರಾಗ ಗೋಡೌನ್ ಅದ್ರ ಸ ಅದ್ರ ದಾಟಿ ಹೋಗಿಲ್ರಿ, ಗೋಡೌನ್ಗೆ ಬಂದಿಲ್ಲ.
ಈ ಈ ಕೌಂಟರ್ದಾಗ ಒಳಗೆ ಹೋಗಿಲ್ಲಲ್ಲ?
ಒಳಗೆ ಹೋಗಿಲ್ಲ, ಒಳಗೆ ಹೋಗಿಲ್ಲ. ಫಸ್ಟ್ ಅಲ್ಲೇ ಹೋಗಿ ಬಂದೇವೆ.
ಹಾ.
ಗೋಡೌನ್ ಗೋಡೌನ್ ಹಚ್ಚಿಕ್ಕಿದ್ರಿ.
ಒಳಗೆ ಯಾರು ಇಲ್ಲಲ್ಲ?
ಏನಿಲ್ಲ ಮೇಡಮ್, ಇಲ್ಲ. ಅದು ಏನೈತಿ, ಫ್ರಿಜ್ ಚಾಲೂ ಇದೆ, ಶಾರ್ಟ್ ಸರ್ಕ್ಯೂಟ್ ಶಾರ್ಟ್ ಸರ್ಕ್ಯೂಟ್.
ಏನಾಗ್ಯದ್ರಿ? ಹೆಂಗ್ ಫ್ರಿಜ್ ಐತ ಒಳಗ?
ಒಳಗೆ ಫ್ರಿಜ್ ಇದಲ್ರಿ, ಒಳಗೆ ಫ್ರಿಜ್ ಇರ್ತಾವಲ್ರಿ.
ಇವರು ಮಾಲಕನ ದೊಡ್ಡ ಮಗ.
ಅದೇ ರೀ, ಬರ್ರಿ ಅಲ್ಲಿ ಬರ್ರಿ.